ನಮಸ್ಕಾರ, bharavase YouTube ಚಾನಲ್ಗೆ ಸ್ವಾಗತ. ಹೊಸದೇನನ್ನೇ ಮಾಡೋದಾದರೂ ಮನಸ್ಸು ನಿರಾಕರಿಸುತ್ತೆ, ಆಗಲ್ಲ ಅನ್ನತ್ತೆ. ಅಷ್ಟು ಸುಲಭಕ್ಕೆ ಬದಲಾವಣೆಯನ್ನು ಮನಸ್ಸು ಒಪ್ಕೊಳ್ಳಲ್ಲ. ಹಾಗಾದರೆ ಏನು ಮಾಡಬೇಕು? ಇರುವ ಕೆಲಸವನ್ನೇ, ಮಾಡ್ತಾ ಇರೋದನ್ನೇ ಹೊಸ ರೀತಿಯಿಂದ ಮಾಡೋದಕ್ಕೆ ಸಾಧ್ಯವೇ ಅಂತ ಯೋಚಿಸಬೇಕು. ಯಾರಿಗೆ ಆದ್ರೂ ನನ್ನನ್ನೂ ಒಳಗೊಂಡು ಹೊಸತಾಗಿ ಏನಾದರೂ ಅಳವಡಿಸ್ಕೊಳ್ಳಿ, ಹೊಸತಾಗಿ ಏನಾದರೂ ಮಾಡಿ, ಇದು ಹೊಸತು, ಇದನ್ನು ಯಾಕೆ ನೀವು ಟ್ರೈ ಮಾಡಬಾರ್ದು ಹೀಗಂದರೆ ತಕ್ಷಣ ಅನಿಸತ್ತೆ, ಈಗ ಮಾಡ್ತಿರೋದೇ ಬೇಕಾದಷ್ಟಿದೆ, ಇನ್ನು ಹೊಸದು ಏನು ಮಾಡಲಿ, ಹೊಸದು ಮಾಡೋದಕ್ಕೆ ನನಗೆ ಎಲ್ಲಿ ಸಮಯ ಇದೆ, ಹೊಸದು ಮಾಡೋಕ್ಕಾಗತ್ತಾ, ಹೀಗೆ ಮನಸ್ಸು ಪ್ರಶ್ನೆ ಮಾಡುತ್ತೆ. ಅದ್ರ ಬದಲು ಮಾಡ್ತಾ ಇರೋದನ್ನೇ ಸ್ವಲ್ಪ ಹೊಸದಾಗಿ ಮಾಡೋಣ, ಮಾಡ್ತಾ ಇರೋದ್ರಲ್ಲಿಯೇ ಸ್ವಲ್ಪ ಸುಧಾರಣೆಯನ್ನು ಮಾಡಿಕೊಳ್ಳೋಣ, ಮಾಡ್ತಾ ಇರೋದನ್ನೇ ಬೇರೆ ರೀತಿಯಿಂದ ಮಾಡೋಣ. ನಾವು ಹೊಸತೇನನ್ನೂ ಮಾಡೋದು ಬೇಡ, ಹೊಸತೇನನ್ನೂ ಮಾಡೋದು ಬೇಡ, ಆದರೆ ಮಾಡ್ತಾ ಇರೋದನ್ನೇ ಸ್ವಲ್ಪ ಹೊಸದಾಗಿ ಮಾಡೋಣ. ಹೀಗೆ ಯೋಚನೆ ಮಾಡಿದ್ರೆ ಮನಸ್ಸು Convince ಆಗುತ್ತೆ. ಯಾವುದು ಉದಾಹರಣೆಗೆ, ಪ್ರತಿದಿನವೂ ಬೆಳಿಗ್ಗೆ ಬೇಗ ಏಳಿ. ಹ್ಞೂ ಬೇಗ ಏಳೋಕ್ಕಾಗಲ್ಲಪ್ಪ, ನಂಗೆ ಇಷ್ಟೊತ್ತಿಗೆ ಎದ್ದ ಅಭ್ಯಾಸ, ನಾನು ಅಷ್ಟೊತ್ತಿಗೆ ಏಳೋದು ಅಂತ ಅನ್ಕೋತೀವಿ. ಆದರೆ ಅದನ್ನೇ ಹೇಳ್ತಿದ್ದೀರಲ್ಲ, ಏಳೋದಂತೂ ಇದ್ದೇ ಇದೆಯಲ್ಲ, ಅದನ್ನು ಪ್ರತಿದಿನವೂ ಐದು ನಿಮಿಷ, ಹತ್ತು ನಿಮಿಷ, ಐದು ನಿಮಿಷ, ಹತ್ತು ನಿಮಿಷ ಮೊದಲೇ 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 ಮಾಡಿಕೊಂಡು ಒಂದು ಹಂತಕ್ಕೆ ತಂದು ನಿಲ್ಲಿಸ್ಕೊಳ್ಳಿ. ಆಗ ಸುಲಭ ಆಗೋಗತ್ತೆ. ಆರು ಗಂಟೆಗೆ ಏಳ್ತಾ ಇದ್ದೀರಿ, ನಿಮಗೆ ಐದು ಗಂಟೆಗೆ ಏಳಬೇಕು ಅಂತ ಇಚ್ಛೆ ಇದೆ. ಒಂದೇ ಸರಿ ಐದು ಗಂಟೆಗೆ ಏಳಬೇಕು ಅಂತಂದರೆ ಆಗಲ್ಲಪ್ಪ ಅಂತ ಅನ್ನಿಸ್ಬಿಡುತ್ತೆ ಮನಸ್ಸಿಗೆ. ಆಗ ಒಂದು ಕೆಲಸ ಮಾಡೋಣ, ಆರು ಗಂಟೆಗೆ ಹತ್ತು ನಿಮಿಷ ಇರುವಾಗ ಏಳೋಣ, ಸ್ವಲ್ಪ ದಿನ ಆರು ಗಂಟೆಗೆ ಹದಿನೈದು ನಿಮಿಷ ಇರುವಾಗ ಏಳೋಣ, ಐದೂವರೆಗೆ ಏಳೋಣ, ಐದು ಕಾಲ್ಗೆ ಏಳೋಣ, ಮತ್ತು ಐದು ಗಂಟೆಗೆ ಏಳೋಣ. ಹೀಗೆ ಸಣ್ಣ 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 ವಿಭಾಗಗಳನ್ನು ಮಾಡಿ ಅಲ್ಲಿ ತಂದು ನಿಲ್ಲಿಸೋದು. ಆಗ ಮನಸ್ಸಿಗೆ ಅದು ಇಷ್ಟ ಆಗತ್ತೆ. ಬೇಗ ಮಲಗಬೇಕು. ಅಯ್ಯೋ, ನಾನು ಮಲಗೋದು ಯಾವಾಗಲೂ ಲೇಟ್ ಆಗುತ್ತಪ್ಪ, ಆಗಲ್ಲಪ್ಪ, ಅದು ಅಷ್ಟೆ. ಒಂದೇ ದಿನ ಹತ್ತು ಗಂಟೆಗೆ ಮಲ್ಕೊಳ್ಳೋಕ್ಕಾಗ್ತಾ ಇಲ್ವಾ?
ನಿಧಾನಕ್ಕೆ ನಿಧಾನಕ್ಕೆ ಆ ಒಂದು ಗುರಿಯನ್ನು ತಲುಪುವಂಥದ್ದು. ಇದು ಪ್ರತಿಯೊಂದು ವಿಚಾರಕ್ಕೂ ಅನ್ವಯಿಸುತ್ತೆ. ಹೊಸತೇನನ್ನೋ ಮಾಡ್ತೀನಿ, ಇಲ್ಲ, ಅದಕ್ಕೆ ಅಷ್ಟು ಸುಲಭಕ್ಕೆ Convince ಆಗಲ್ಲ. ಇರೋದನ್ನೇ ಸುಧಾರಿಸಿಕೊಳ್ತೀನಿ, ಅದನ್ನೇ ಮಾಡಿಫೈ ಮಾಡ್ತೀನಿ, ಆಗ ಮನಸ್ಸು ಒಪ್ಕೊಳ್ಳುತ್ತೆ. ಮುಖ್ಯವಾಗಿ ಆಹಾರ ಸೇವನೆಯ ವಿಚಾರದಲ್ಲಿ ಇದು ತುಂಬ ಪರಿಣಾಮಕಾರಿಯಾದದ್ದು. ಒಂದೇ ದಿನ ನಾನು ಎಲ್ಲ ಬಿಟ್ಟು ಡಯಟ್ ಸ್ಟಾರ್ಟ್ ಮಾಡೇ ಬಿಡ್ತೀನಿ, ನಾನು ನನ್ನ ಆಹಾರವನ್ನು ಹೀಗೇ ಮಾಡ್ತೀನಿ, ಹೀಗೆ ಇದೇ ರೀತಿ ಇರಬೇಕು, ಇಲ್ಲ. ಹಾಗಾದಾಗ ಒಂದು ದಿನ ಎರಡು ದಿನ ಮಾಡ್ತೀವಿ, ಸಾಕಾಗಿ ಹೋಗುತ್ತೆ, ಬಿಟ್ಟು ಬಿಡ್ತೀವಿ. ಆಗ ನಮಗೆ ನಮ್ಮ ಮೇಲಿನ ವಿಶ್ವಾಸ ಹೊರಟು ಹೋಗುತ್ತೆ. ಅದರ ಬದಲು ಹಂತ ಹಂತವಾಗಿ ಸಣ್ಣ ಸಣ್ಣ ಇಂಪ್ರೂವ್ಮೆಂಟ್ ಮಾಡ್ಕೋತೀನಿ. ಈ ಸಣ್ಣ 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 ಇಂಪ್ರೂವ್ಮೆಂಟ್ ಇದೆಯಲ್ಲ, ಇದು ತುಂಬ ದೊಡ್ಡ ಮಟ್ಟದಲ್ಲಿ ನಮ್ಮನ್ನು ಮೇಲಕ್ಕೆತ್ತತ್ತೆ. ಸಣ್ಣ ಸಣ್ಣ ಇಂಪ್ರೂವ್ಮೆಂಟ್. ನನ್ನ ದಿನದ ಊಟದಲ್ಲಿ ಎಷ್ಟು ದಿನ ಜಾಸ್ತಿ ತರಕಾರಿನ ಬಳಸ್ತಾ ಇರಲಿಲ್ಲ ಅಂದರೆ, ಈಗ ತರಕಾರಿನ ಜಾಸ್ತಿ ಬಳಸ್ತಾ ಬರ್ತೀನಿ. ತರಕಾರಿ ಜಾಸ್ತಿ ಬಳಸ್ತಾ ಇರೋದ್ರಿಂದ ಕಾರ್ಬೋಹೈಡ್ರೇಟ್ಸ್ ಏನಿದೆ ಅದನ್ನು ಕಡಿಮೆ ಮಾಡಿಕೊಳ್ತಾ ಬರ್ತೀನಿ. ನನ್ನ ಆಹಾರದಲ್ಲಿ ಇಷ್ಟು ದಿನ ಪ್ರೋಟೀನ್ಸ್ ಜಾಸ್ತಿ ಇರಲಿಲ್ಲ, ಈ ಪ್ರೋಟೀನ್ಸನ್ನು ಜಾಸ್ತಿ ಮಾಡ್ಕೊಳ್ತಾ ಬರ್ತೀನಿ, ಕಾರ್ಬೋಹೈಡ್ರೇಟ್ಸ್ ಕಡಿಮೆ ಮಾಡ್ಕೊಳ್ತಾ ಬರ್ತೀನಿ. ಹೀಗೆ ಸಣ್ಣ ಸಣ್ಣದನ್ನು ನಾನು ಎಕ್ಸಸೈಸ್ ಮಾಡ್ತಾ ಇದ್ದೆ, ಆದರೆ ಅಷ್ಟು ಪರಿಣಾಮಕಾರಿಯಾಗಿ ಮಾಡ್ತಾ ಇರಲಿಲ್ಲ. ಅದನ್ನು ತುಂಬ ಸರಿಯಾಗಿ ಮಾಡ್ತೀನಿ. ನಾನು ಯೋಗ ಮಾಡ್ತಾ ಇದ್ದೆ, ತುಂಬ ಮನಸ್ಸಿಟ್ಟು ಮಾಡ್ತಾನೇ ಇರಲಿಲ್ಲ. ಹೇಗೆ ಹೇಗೋ ಅದೊಂದು ಅಭ್ಯಾಸ ಅಂತ ಮಾಡ್ಕೊಂಡು ಬರ್ತಾ ಇದ್ದೆ, ಅದನ್ನೇ ವ್ಯವಸ್ಥಿತವಾಗಿ ಮಾಡ್ತೀನಿ. ವಾಕಿಂಗು ಅಷ್ಟೇ, ಹೇಗೇಗೋ ಫ್ರೆಂಡ್ಸ್ ಜೊತೆಗೆ ಹೋಗ್ತಾ ಇದ್ದೆ, ಇಲ್ಲ, ಇನ್ನು ನನ್ನ ಉಸಿರನ್ನೇ ಗಮನಿಸ್ತಾ ನಾನು ವಾಕಿಂಗ್ ಮಾಡ್ತೀನಿ. ಹೀಗೆ ನಾನು ಮಾಡ್ತಾ ಇರುವಂಥದ್ದನ್ನೇ ಅದನ್ನು ತುಂಬ ಸರಿಯಾಗಿ ಪರಿಣಾಮಕಾರಿಯಾಗಿ ನಾನು ಮಾಡಬೇಕು. ಅಷ್ಟೇ ಏಕೆ, ಯಾರ ಜೊತೆಗಾದರೂ ಒಂದು ಫೋನಲ್ಲಿ ಮಾತಾಡೋದು ಇರ್ಬೋದು. ಎಷ್ಟೊಂದು ಕಾಟಾಚಾರಕ್ಕಾಗಿ ಮಾಡ್ತೀವಿ ಗೊತ್ತಾ? ಮಾಡೋದು ಮಾಡ್ತಿರ್ತೀವಿ, ಆದರೆ ಅದನ್ನೇ ಅತ್ಯಂತ ಶಿಸ್ತಿನಿಂದ, ಅಷ್ಟೇ ಪ್ರಾಮಾಣಿಕತೆಯಿಂದ ಮತ್ತು ಸಂಪೂರ್ಣ ನಮ್ಮನ್ನೇ ನಾವು ಅದಕ್ಕೆ ಕೊಟ್ಕೊಂಡು ಮಾಡೋದೇ ಇಲ್ಲ. ನಮ್ಮನ್ನೇ ನಾವು ಕೊಟ್ಕೊಂಡು ಏನು ಕೆಲಸ ಮಾಡೋದಾದರೂ ಆ ಕೆಲಸದಲ್ಲಿ ಯಶಸ್ಸು ಅನ್ನೋದು ಸಿಕ್ಕೇ ಸಿಗತ್ತೆ. ಅದು ಊಟದಲ್ಲಿ ಇರಬಹುದು, ಅಡುಗೆಯಲ್ಲಿ ಇರಬಹುದು, ಮಾತಿನಲ್ಲಿ ಇರಬಹುದು, ಪ್ರೀತಿಯಲ್ಲಿ ಇರಬಹುದು, ವಿಶ್ವಾಸದಲ್ಲಿ ಇರಬಹುದು, ಬಂಧುತ್ವದಲ್ಲಿ ಇರಬಹುದು, ಎಲ್ಲದರಲ್ಲಿಯೂ ಅಷ್ಟೆ. ನಮ್ಮನ್ನೇ ನಾವು ಕೊಡುವಷ್ಟರ ಮಟ್ಟಿಗೆ ಅದರಲ್ಲಿ ನಾವು ತನ್ಮಯ ಆಗಬೇಕು. ಹಾಗೆ ಆಗಬೇಕಾಗಿರೋದು ಮಾಡೋದನ್ನೇ ನಾವು ಪ್ರಜ್ಞಾಪೂರ್ವಕವಾಗಿ ಮಾಡಿದಾಗ.
ಎಲ್ಲೆಲ್ಲೋ ಯೋಚನೆ ಮಾಡಿಕೊಂಡು ಹೇಗೇಗೋ ಮಾಡ್ತಾ ಇದ್ದಾಗ ಅದು ಮಾಡ್ತಾ ಇರ್ತೀವಿ ಅಷ್ಟೇ, ಆದರೆ ಅದರ ಪರಿಣಾಮ ಚೆನ್ನಾಗಿರಲ್ಲ. ಆದರೆ ಮಾಡ್ತಾ ಇರೋದನ್ನೇ ತುಂಬ ಪ್ರಜ್ಞಾಪೂರ್ವಕವಾಗಿ ಮಾಡಿದಾಗ ಅದರ ಪರಿಣಾಮ ಕೂಡ ಅಷ್ಟೇ ಅತ್ಯುತ್ತಮವಾಗಿರುತ್ತೆ. ಹಾಗಾಗಿ ಏನನ್ನೇ ಮಾಡೋದೇ ಆದ್ರೂ ನಮ್ಮನ್ನೇ ನಾವು ಅದಕ್ಕೆ ಸಂಪೂರ್ಣವಾಗಿ ತೊಡಗಿಸಿಕೊಂಡಾಗ ಮಾಡ್ತಾ ಇರುವಂತಹ ಕೆಲಸವನ್ನೇ ಇನ್ನಷ್ಟು ಉತ್ತಮವಾಗಿ ಮಾಡೋದಕ್ಕೆ ಖಂಡಿತ ಸಾಧ್ಯ. ಹೊಸದೇನನ್ನೋ ಮಾಡೋದು ಬೇಡ, ಮಾಡ್ತಾ ಇರೋದನ್ನೇ ಹೊಸದಾಗಿ ಮಾಡೋಣ. ಯಾವ ಕೆಲಸವೇ ಇರ್ಬೋದು, ತುಂಬ ಸಣ್ಣ ಕೆಲಸವೇ ಇರಬಹುದು, ತುಂಬ ದೊಡ್ಡ ಕೆಲಸವೇ ಇರಬಹುದು. ಆ ಕೆಲಸ ಸಣ್ಣದು ದೊಡ್ಡದು ಅನ್ನೋದಕ್ಕಿಂತ ನಾವು ಅದನ್ನು ಹೇಗೆ ನೋಡ್ತೀವಿ, ಹೇಗೆ ಮಾಡ್ತೀವಿ ಅದು ಬಹಳ ಮುಖ್ಯವಾದದ್ದು. ಹಾಗಾಗಿ ನಮ್ಮ ಗಮನ ಹೇಗೆ ಮಾಡ್ತೀವಿ ಮತ್ತು ಎಷ್ಟು ಪರಿಣಾಮಕಾರಿಯಾಗಿ ಅದನ್ನು ಮಾಡ್ತೀವಿ ಅನ್ನೋದ್ರ ಮೇಲೆ ಇರಲಿ. ಮಾತಿನಿಂದ ಹಿಡಿದು ಅಡುಗೆಯವರೆಗೆ, ಪ್ರೀತಿಯಿಂದ ಹಿಡಿದು ಭಿನ್ನಾಭಿಪ್ರಾಯದವರೆಗೂ ಕೂಡ ನಾವು ನಮ್ಮ ಅಭಿಪ್ರಾಯ ಭೇದವನ್ನು ಎಷ್ಟು ಸ್ಪಷ್ಟವಾಗಿ ಹೇಳ್ತೀವಿ ಅನ್ನುವವರೆಗೂ ಕೂಡ. ಹಾಗಾಗಿ ಹೊಸದೇನನ್ನೋ ಮಾಡಬೇಡಿ, ಆದರೆ ಮಾಡ್ತಾ ಇರೋದನ್ನು ಹೊಸದಾಗಿ ಮಾಡಿ. ಆಗ ಮನಸ್ಸು ಎಷ್ಟು Convince ಆಗಿ ಕೆಲಸ ಮಾಡುತ್ತೆ ಗೊತ್ತಾ? ಈ ಮನಸ್ಸನ್ನು ಮೊದಲು Convince ಮಾಡ್ಕೊಂಡ್ಬಿಡಬೇಕು. ಏನೇ ಮಾಡೋದಾದರೂ ಮನಸ್ಸಿಗೆ ಮೊದಲು Convince ಆಗಬೇಕು. ಮತ್ತೆ ಹೇಳ್ತಾ ಇದ್ದೀನಿ, ಮನಸ್ಸು Convince ಆಗದೆ ಹೋದರೆ ಏನನ್ನು ಜಾಸ್ತಿ ದಿನ ಮಾಡೋದಕ್ಕಾಗಲ್ಲ. ಮನಸ್ಸು Convince ಆಗಬೇಕು. ಯಾವುದೇ ಹೊಸ ಅಭ್ಯಾಸಗಳನ್ನು ರೂಢಿಸಿಕೊಳ್ಳುವಾಗ ಮನಸ್ಸು Convince ಆಗಬೇಕು. ಆದರೆ ಈಗಾಗಲೇ ಇರುವಂತಹ ಅಭ್ಯಾಸವನ್ನೇ ಸ್ವಲ್ಪ ಉತ್ತಮಪಡಿಸಿಕೊಳ್ಳೋದಕ್ಕೆ ಹೆಚ್ಚು ಶ್ರಮ ಪಡಬೇಕಾಗಿಲ್ಲ. ಆ ಹೆಚ್ಚು ಶ್ರಮ ಪಡದ ಆದರೆ ಅಧಿಕ ಪರಿಣಾಮಕಾರಿಯಾದಂಥ ಹತ್ತು ಹಲವು ಅಭ್ಯಾಸಗಳ ಬಗ್ಗೆ ಗಮನ ಹರಿಸೋಣ. Bharavase ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚಿಕೊಳ್ಳಿ. ನಮಸ್ಕಾರ.